ಚಾಮರಾಜನಗರ ಪಟ್ಟಣದಲ್ಲಿಂದು ಬೀಡಿಕಾಲೋನಿಯ ಪಾರ್ಕ್ ಹತ್ತಿರದ ಸುತ್ತಮುತ್ತ ರಸ್ತೆ ಡಾಂಬರೀಕರಣ ಕಾಮಗಾರಿ ಸಂಪೂರ್ಣವಾಗಿ ಕಳಪೆಯಾಗಿದ್ದು, ಕೆಂಡಾಮಂಡಲವಾದ ನಗರಸಭೆಯ ಸದಸ್ಯ ಖಲೀಲ್ ಉಲ್ಲಾ ಅವರು ಇಂದು ರಸ್ತೆ ಕಾಮಗಾರಿ ವೀಕ್ಷಣೆ ನಡೆಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ ಕಳಪೆ ಕಾಮಗಾರಿಯ ಬಗ್ಗೆ ವಿವರಿಸಿದರು.
ನೋಡಿ, ಆ ಥರ ಎಲ್ಲ.
ವಾರ್ಡ್ ನಂಬರ್ 4 ಕಡಪೆ.
ನೋಡಿ. 15 ದಿನ ಆಗಿದೆ ಅಷ್ಟೇ ಇದು.
ರೋಡ್ ಹಾಕಿ.
ಸೈಡಲ್ಲೆಲ್ಲ ಸ್ಟ್ಯಾಂಡ್ ಆಗಿದೆ, ಒಳಗಡೆ ಹೋಗ್ತಾನೆ ಇದೆ ಗಾಡಿಗಳು. ಇಲ್ಲಿ ನೋಡಿ, ಎಲ್ಲ ಒಳಗಡೆ ಹೋಗಿದೆ. ಹಿಂಗೆ ಹೇಳಿದ್ರೆ ಎಲ್ಲ ಮೇಲ್ಗಡೆ ಜಲ್ಲಿ ಎಲ್ಲ ಬರ್ತಾ ಇದೆ.
ಕಂಟ್ರಾಕ್ಟ್ರ್ ಯಾರು?
ಹಾಂ.
ಕಂಟ್ರಾಕ್ಟ್ರು.
ಕಾಂಟ್ರಾಕ್ಟ್ರು ಈಗ ಇಲ್ಲಿ ಸಬ್ ಕಾಂಟ್ರಾಕ್ಟ್ ತಗೊಂಡ್ರೆ ರಾಜಶೇಖರ್ ಅಂತ. ಡಾಂಬರೇ ಹಾಕಿಲ್ಲ ಇದರಲ್ಲಿ, ಬರೀ ಜಲ್ಲಿ ಹಾಕ್ಬಿಟ್ಟು ರೋಡ್ ಮಾಡ್ಬಿಟ್ಟು ಹೋಗಿದ್ದಾರೆ.
साल को 15 दिन भी नहीं।
ಹಾಗೆ 15 ದಿನನೂ ಆಗಿಲ್ಲ ನೋಡಿ ಇಲ್ಲಿ.
ಆಗಿಲ್ಲ.
ವಾರ್ಡ್ ನಂಬರ್ 4 ಇದು.
ನೋಡಿ, 15 ದಿನ ಆಗಿದೆ, ಹಿಂಗೆ ಬರ್ತಾನೆ ಇರೋದು.
ಇಲ್ಲಿ ನೋಡಿ, ಸೈಡ್ ನೋಡಿ.
बारिश नहीं है। तुम खा रहे तो। बारिश को चल जाता अभी, बारिश में पड़ को ये हुआ तो।
6 mm ಅಂದ್ಬಿಟ್ಟು ಹೇಳ್ತಾ ಇರೋ, 1 mm ಇಲ್ಲ ಇಲ್ಲಿ. ನೋಡಿ, ಅವ್ರು ಹಾಕಿರೋದು ಈ ಜಾಗದಲ್ಲಿ ನೋಡಿ.
ನಗರ ನಗರಸಭೆ ವ್ಯಾಪ್ತಿ ವಾರ್ಡ್ ನಂಬರ್ 4ರಲ್ಲಿ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ನಮ್ಮ ವಾರ್ಡ್ ನಂಬರ್ 4ಕ್ಕೆ 50 ಲಕ್ಷದ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಕಾಮಗಾರಿ ಪಟ್ಟಿ ಮಾಡಲಾಗಿತ್ತು. 15 ದಿನ ಮುಂಚೆ ಕಾಮಗಾರಿ ಪ್ರಾರಂಭ ಮಾಡಲಾಗಿತ್ತು. ಆ ಕಾಮಗಾರಿ ಮಾಡಿದಾಗ ಟೈಮಲ್ಲಿ ನಾನು ಈ ಸೆಲ್ ಈ ಕಂಟ್ರಾಕ್ಟ್ ಅವರು ಏನು ಸಬ್ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಇಲ್ಲಿ ಚಂದ್ರಶೇಖರ್ ಅಂತ, ಆ ವ್ಯಕ್ತಿಗೆ ನಾನು ಕೂಡ ಹೇಳಿದ್ದೆ, ಈ ಕಾಮಗಾರಿಯಲ್ಲಿ ಫುಲ್ಲು ನಮ್ಮ ಕಳಪೆ ಕಾಮಗಾರಿ ಆಗ್ತಾಯಿದೆ, ಈ ಇದರಲ್ಲಿ ಡಾಮರ್ ಇಲ್ಲ ಅಂತ. ಅವರು ನಮಗೆ ಸಮಜಾಯಿಷಿ ಕೊಟ್ಟು ಈ ಕಾಮಗಾರಿ ಆಗುತ್ತೆ ಅಂತ 15 ದಿನಲ್ಲಿ ಸೆಟ್ಟಿಂಗ್ ಆಗಬೇಕು ಅಂತ ಕೂಡ ಹೇಳಿದರು. ಈಗ 15 ದಿನ ಆಗಿದ ನಂತರ ನಾವು ಇಲ್ಲಿ ಬಂದು ನೋಡಿದಾಗ ರೋಡ್ಗಳೆಲ್ಲ ಫುಲ್ಲು ಮೇಲ್ಗಡೆ ಏನು ಜಲ್ಲಿ ಹಾಕಿದೆ ಮತ್ತು ತಾರು ಹಾಕಿದ್ದಾರೆ, ಎಲ್ಲ ಮೇಲ್ಗಡೆ ಪೌಡ್ರ್ ಪೌಡ್ರ್ ಥರ ಬರ್ತಾಯಿದೆ. ಬರೀ ಒಂದೇ ಕಡೆ ಅಲ್ಲ, ಪೂರ್ತಿ 450 ಮೀಟ್ರ್ ಕಡೆ ರೋಡ್ ಹಾಕಿದ್ದಾರೆ ಇವರು. 450 ಮೀಟ್ರ್ ಕಡೆ ನಾವು ಹೋಗಿ ಪರಿಶೀಲನೆ ಮಾಡಿದಾಗ ಒಂದೊಂದು ಕಡೆ 2-2 ಮೀಟ್ರು, 3-3 ಮೀಟ್ರ್ ಆ ಥರನೇ ಪೌಡ್ರ್ ಪೌಡ್ರ್ ಥರ ಬರ್ತಾಯಿದೆ. ಇದು ನಾವು ನೋಡಿ ಈಗೇನೆ ಇದು ಮಾಡಿ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇವರು ಬಂದು ಪರಿಶೀಲನೆ ಮಾಡಬೇಕು. ಮತ್ತು ನಾವು ನಾಳೆ ರಜಾ ಇರೋದ್ರಿಂದ ನಾಳೆ ಮಂಗಳವಾರ ಹೋಗಿ ಜಿಲ್ಲಾಧಿಕಾರಿಗೆ ಭೇಟಿ ಮಾಡಿ ಈ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀನಿ. ಏನು ಈ ಕಾಮಗಾರಿ ಮಾಡಿದ್ದಾರೆ, ಭಾಳ ಕಳಪೆ ಕಾಮಗಾರಿ ಮಾಡಿದ್ದಾರೆ, ಇವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಂತ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಸರ್, 50 ಲಕ್ಷದ ಅನುದಾನ ಇದು. ಟೋಟಲ್ 450 ಮೀಟ್ರು ನಮ್ಮ ಟಿಪ್ಪು ಮಸೀದಿ ಹಿಂಭಾಗ ಪಾರ್ಕ್ ಸುತ್ತಮುತ್ತ ಕಾಮಗಾರಿ ಮಾಡಲಾಗಿದೆ. 15 ದಿನ ಮುಂಚೆನೇ ಈ ಕಾಮಗಾರಿ ಪ್ರಾರಂಭ ಆಗಿತ್ತು. ಈಗ 15 ದಿನ ನಂತರ ಬಂದು ನಾವು ನೋಡಿದಾಗ ನೀವೇ ಖುದ್ದಾಗಿ ನೋಡಿದ್ದೀರಾ, ಎಲ್ಲ ಕಡೆ ಇದು ಪೌಡ್ರ್ ಪೌಡ್ರ್ ಥರ ಮೇಲ್ಗಡೆ ಜಲ್ಲಿ ಎಲ್ಲ ಎದ್ದು ಬರ್ತಾ ಇದೆ.